ನಾನು ತುಂಬ ಗೌರವದಿಂದ, ಅಭಿಮಾನದಿಂದ ಉದ್ಘಾಟನೆಯನ್ನ ಮಾಡಿದ್ದೇನೆ. ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದ ವೇದಿಕೆಯ ಮೇಲಿರುವ ಈ ಕಾರ್ಯಕ್ರಮದ ಗಣ್ಯರು ಆದಂಥ ಶ್ರೀಯುತ ದೊರೈರಾಜ್ ಸರ್ ಅವರೇ, ದಿಕ್ಸೂಚಿ ನುಡಿಯನ್ನ ಆಡಲಿಕ್ಕೆ ಗುಲ್ಬರ್ಗದಿಂದ ಆಗಮಿಸಿರುವ ನನ್ನ ಸ್ನೇಹಿತರು ಆದಂಥ ಡಾಕ್ಟರ್ ಅರುಣ ಜೋಳದ ಕೂಡ್ಲಿಗಿಯವರೇ, ವಿಶೇಷ ಉಪಸ್ಥಿತಿಯನ್ನು ವಹಿಸಿರುವ ತುಮಕೂರು ವಿಶ್ವವಿದ್ಯಾನಿಲಯದ ಕುಲಸಚಿವರಾದಂಥ ಶ್ರೀಮತಿ ನಾಹಿದಾ ಜಂಜಂ ಅವರೇ, ತುಮಕೂರು ಜಿಲ್ಲಾ ಲೇಖಕಿಯ ಸಂಘದ ಅಧ್ಯಕ್ಷರಾದಂಥ ಶ್ರೀಮತಿ ಮಲ್ಲಿಕಾ ಬಸವರಾಜ್ ಅವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನನ್ನ ಪ್ರೀತಿಯ ಮೇಷ್ಟ್ರಾದಂಥ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರೇ, ವಿಶೇಷವಾದ ಕಾರ್ಯಕ್ರಮ. ಈಗಾಗಲೇ ಸ್ವಾಗತವನ್ನು ಕೋರವರು ಹೇಳಿದರು, ಕನ್ನಡ ಸಾಹಿತ್ಯ ಮೀಮಾಂಸೆ ಬೇರೆ ಬೇರೆಯ ಮೀಮಾಂಸೆಗಳಿರುವ ಈ ಸಂದರ್ಭ ನಾನು ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ MA ಮಾಡಬೇಕು ಅಂತೇಳಿ ಪ್ರವೇಶವನ್ನು ಪಡೆದೆ. ಆ ಕಾಲಕ್ಕೆ ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಕೇಂದ್ರದ ಚುಕ್ಕಾಣಿಯನ್ನು ಹಿಡಿದಂಥವರು ನಾಡಿನ ಹೆಸರಾಂತ ಕವಿಗಳಾದಂಥ ಪ್ರೊಫೆಸರ್ GS Shivarudrappa ಅವರು. ಇಂಥವರ ಮಾರ್ಗದರ್ಶನದಲ್ಲೇ MAಯನ್ನು ಮಾಡಬೇಕು ಅಂತೇಳಿ ತುಂಬ ಇಷ್ಟಪಟ್ಟು ನಾನು ಅಲ್ಲಿ ಅರ್ಜಿಯನ್ನು ಹಾಕಿದವರು. ನಾನಾಗಲೇ ಹೇಳಿದಾಗೆ ಆ ಕಾಲಕ್ಕೆ ಕರ್ನಾಟಕದ ಅನೇಕ ವಿಶ್ವವಿದ್ಯಾನಿಲಯಗಳ ಕನ್ನಡ ವಿಭಾಗಗಳಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯ ಸಮಕಾಲೀನವಾದಂಥ ಸಾಹಿತ್ಯ ಪ್ರಕಾರಗಳಿಗೆ ತುಂಬ ಸ್ಪಂದಿಸಿರುವ ವಿಭಾಗ ಅಂತೇಳಿ ದೊಡ್ಡ ಹೆಸರನ್ನ ಮಾಡಿತ್ತು. ಅನೇಕ ಘಟಾನುಘಟಿಗಳು ಆ ವಿಭಾಗದಲ್ಲಿ ಅಧ್ಯಾಪಕರಾಗಿದ್ದರು. ಅಂಥ ವಿಭಾಗಕ್ಕೆ ನಾವು ಸೇರಿದಾಗ ನಾವು ನಾವು ಮಾತಾಡ್ಕೋತಾ ಇದ್ದೋ, ಇಂಥ ವಿಭಾಗದಲ್ಲಿ ನಮಗೆ ಪ್ರವೇಶ ಸಿಕ್ಕಿರೋದೇ ನಮ್ಮೆಲ್ಲರ ಭಾಗ್ಯ ಅಂತೇಳಿ. ಏಕೆಂದರೆ ನಾವೆಲ್ಲ ಹಳ್ಳಿಯಿಂದ ಬಂದವರು, ಪ್ರೈವೇಟ್ ಬಸ್ ಹತ್ತಿ ಕಳಾಸಿಪಾಳ್ಯ ಇಳಿದಾಗ ಆ ಜನಸಂಖ್ಯೆ ಮತ್ತು ಅದನ್ನೆಲ್ಲ ನೋಡಿ ಬೆರಗಾದವರು. ಅಂಥ ಸಂದರ್ಭದಲ್ಲಿ ನಮಗೆ ತುಮಕೂರು ಜಿಲ್ಲೆಯ ಬರಗೂರಿನ ಮೇಷ್ಟ್ರು ಇಲ್ಲಿದ್ದಾರೆ ಅನ್ನೋ ಮಾತನ್ನ ನಮ್ಮ ಕಿವಿಗೆ ಬಿತ್ತು. ನಾವು ಮುಂಚೆ ಗೊತ್ತಿರಲಿಲ್ಲ ಅಲ್ಲಿ ಯಾರ್ಯಾರಿದ್ದಾರೆ ಅಂತ, ಒಂದು ಕೆಲವರ ಹೆಸರನ್ನು ಬಿಟ್ಟರೆ. ಆಮೇಲೆ ನಮಗೆ ತರಗತಿಗಳು ಪ್ರಾರಂಭ ಆದಮೇಲೆ ಎಲ್ಲರ ಪರಿಚಯವೂ ಕೂಡ ಆಯಿತು. ಆ 2 ವರ್ಷಗಳ ಅವಧಿಯಲ್ಲಿ ನನ್ನ ಮೇಲೆ ತುಂಬ ಪ್ರಭಾವವನ್ನು ಬೀರಿದಂಥ ಇಬ್ಬರು ಅಧ್ಯಾಪಕರು ಅಂದರೆ ಒಬ್ಬರು ಪ್ರೊಫೆಸರ್ ಕಿರಂ ನಾಗರಾಜ್ ಅವರು, ಮತ್ತೊಬ್ಬರು ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರು. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಕರ್ನಾಟಕದ ಶೈಕ್ಷಣಿಕ ಚರಿತ್ರೆಯನ್ನು ತಗೊಂಡ್ರೆ ಅನೇಕ ಅತ್ಯುತ್ತಮ ಪ್ರಾಧ್ಯಾಪಕರುಗಳು ಇದ್ದಾರೆ. ಅತ್ಯುತ್ತಮವಾಗಿ ಪಾಠ ಮಾಡ್ತಾ ಇದ್ರು. ನೂರಾರು ಜನ ಶಿಷ್ಯರು ಅವ್ರನ್ನ ಜ್ಞಾಪಿಸ್ಕೊಳ್ಳುವಂಥ ಪ್ರಾಧ್ಯಾಪಕರು ಇದ್ದಾರೆ. ಆದರೆ ಪಾಠ ಮಾಡಿದಾಕ್ಷಣ ನನ್ನ ಕರ್ತವ್ಯ ಮುಗೀತು, ಅಥವಾ ತರಗತಿಯ ಹೊರಗೆ ಅವರು ಯಾರೋ ನಾನು ಯಾರೋ ಅನ್ನುವಂಥ ವಾತಾವರಣವೂ ಕೂಡ ಕರ್ನಾಟಕದ ಶೈಕ್ಷಣಿಕ ರಂಗದಲ್ಲಿ ಇದೆ. ಅಂಥದ್ರಲ್ಲಿ ಬರೀ ಪಾಠ ಮಾಡೋದಷ್ಟೇ ನನ್ನ ಕರ್ತವ್ಯ ಅಲ್ಲ, ಪದವಿ ಪಡೆದವರ ಬದುಕಿನ ಭವಿಷ್ಯವನ್ನು ಅರಸ್ಕೊಳ್ಳೋದಕ್ಕೂ ಕೂಡ ನಾನು ಸಹಾಯ ಮಾಡಬೇಕು ಅಂತ ಮನೋಭಾವ ಇದ್ದಂಥ ಕನ್ನಡ ಅಧ್ಯಯನ ಕೇಂದ್ರದ ಏಕೈಕ ಪ್ರಾಧ್ಯಾಪಕರ ಕಾಲಕ್ಕೆ ಅಂದರೆ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು ಮಾತ್ರ. ಹೀಗಾಗಿಯೇ 75 ವರ್ಷಗಳು ತುಂಬಿದ್ರು ಕೂಡ ಬರಗೂರು ರಾಮಚಂದ್ರಪ್ಪನವರು ಎಲ್ಲರ ಪಾಲಿಗೆ ಬೆಲ್ಲ ಆಗಿರೋದು ಇದೇ ಕಾರಣಕ್ಕೆ. ನೀವು ಬೆಲ್ಲವನ್ನ ಯಾವ ದಿಕ್ಕಿನಿಂದ ಸವಿದ್ರೂ ಕೂಡ ಸಿಹಿಯೇ ಅದು, ಇಂಥ ಕಡೆ ಮಾತ್ರ ಸಿಹಿ ಇರುತ್ತೆ ಅಂತಲ್ಲ. ಒಮ್ಮೆ ನೀವು ಬರಗೂರರ ಸಂಸರ್ಗಕ್ಕೆ ನೀವು ಬಂದ್ರೆ ಅವರ ಮಹತ್ವ, ಆ ಸಂಸರ್ಗದ ಒಂದು ವೈವಿಧ್ಯತೆ ನಿಮಗೆ ಪರಿಚಯ ಆಗ್ತಾ ಹೋಗ್ತದೆ. ಹೀಗಾಗಿ ಗ್ರಾಮೀಣ ಪ್ರದೇಶದಿಂದ ಬಂದಂಥ ನನ್ನನ್ನ ತುಂಬ ಪ್ರಭಾವಿಸಿದವರು ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು. ಇದನ್ನ ಬರಗೂರವರು ಎದುರಿಗಿರೋದ್ರಿಂದ ಮುಖಸ್ತುತಿ ಅಂತ ದಯವಿಟ್ಟು ಯಾರು ಭಾವಿಸಬೇಡಿ, ಇದು ಖಂಡಿತ ಸಹಜವಾದ. ನಾನು ಮುಂದೆ ಅಧ್ಯಾಪಕ ವೃತ್ತಿಯನ್ನ ಹಿಡಿದ ಮೇಲೆ ನನ್ನ ಪಾಠ ಪ್ರವಚನಗಳಲ್ಲಿ ತುಂಬ ಪ್ರಭಾವ ಬೀರಿದ್ದು ನಾನಾಗಲೇ ಹೇಳಿದಾಗೆ ಪ್ರೊಫೆಸರ್ ಕೀರಂ ಅವರು ಹಾಗೆ ಪ್ರೊಫೆಸರ್ ಬರಗೂರವರು. ನಾನು ಯಾಕೆ ಈ ಮಾತು ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ನಾವೆಲ್ಲ ಪಾಠ ಮಾಡಿ ಆಚೆಗೆ ಬಂದ ತಕ್ಷಣ ಆ ವಿದ್ಯಾರ್ಥಿಗಳು ಯಾರೋ ನಾವು ಯಾರೋ ನಮ್ಮ ನಮ್ಮ ಕೆಲಸದಲ್ಲಿ ನಾವು ಮುಳುಗೋಗ್ಬಿಡ್ತೀವಿ. ಆದರೆ ಬರಗೂರವರು ಆ ಪಾಠದ ಆಚೆಯೂ ಕೂಡ ಅವನು ಪದವಿ ಮುಗಿಸಿ ಹೋಗಿ ಎಷ್ಟೇ ವರ್ಷವಾದರೂ ಯಾವುದೇ ಸಹಾಯಕ್ಕಾಗಿ ಬಂದರೂ ಕೂಡ ಅವರಿಗೆ ಸಹಾಯ ಹಸ್ತವನ್ನ ಚಾಚ್ತಾ ಇದ್ದಂಥವರು ಪ್ರೊಫೆಸರ್ ಬರಗೂರವರು. ಹೀಗಾಗಿಯೇ ಬರಗೂರವರು ಇವತ್ತು ನಮ್ಮನ್ನ ತುಂಬ ನಮ್ಮ ಎದೆಯಲ್ಲಿ ಕೂತಿದ್ದಾರೆ ಅಂದರೆ ನಿಜವಾಗ್ಲೂ ಕೂಡ ಅದು ತಪ್ಪಾಗಲಾರದು. ಪ್ರೊಫೆಸರ್ ಬರಗೂರವರ ಸಾಹಿತ್ಯವನ್ನು ಕುರಿತಂತೆ ಇವತ್ತು ಮಧ್ಯಾಹ್ನ ಸಾಕಷ್ಟು ಜನ ವಿದ್ವಾಂಸರು ಮಾತಾಡ್ತಾರೆ. ನಾನು ಅನೇಕ ವೇಳೆ ಬರಗೂರವ್ರ ಜೊತೆ ಮಾತಾಡುವಾಗ ನಾನು ಒಂದ್ಸರಿ ಪ್ರೊಫೆಸರ್ ಕೀರಮ್ ಅವ್ರಿಗೂ ನನಗೂ ಬಸ್ಸಿನ ಸೀಟಿನ ವಿಷಯದಲ್ಲಿ ಒಂದು ಸಣ್ಣ ಒಂದು ಅಹಿತಕರ ಮಾತು ನಡೆದೋಯ್ತು. ನನ್ನನ್ನು ತುಂಬ ಬೈದು ಬಿಟ್ರು ಅವರು. ಆಗ ನನಗೆ ಒಂದು ವಿಧದಲ್ಲಿ ಏನಪ್ಪ ಮೇಷ್ಟ್ರು ಬೈದ್ರಲ್ಲ ಅಂತೇಳಿ ಕಣ್ಣಲ್ಲಿ ನೀರು ತುಂಬಿಕೊಂಡಂಗಾಯ್ತು. ಆ ಸಂದರ್ಭದಲ್ಲಿ ಅಲ್ಲಿ ಬರಗೂರವರಿದ್ರು. ಏನು ಅಂದ್ರು, ಈ ತರ ಸಾರಂದೆ, ನೀವು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ, ಅವರು ಹಾಗೆ ಸ್ವಲ್ಪ ಇನ್ನು ಮುಂದೆ ಎಚ್ಚರಿಕೆಯಿಂದಿರಿ ಅಂತ ಹೇಳಿದ್ರು. ಅದು ಇವತ್ತು ಕೂಡ ನನ್ನ ಮನಸ್ಸಿನಲ್ಲಿ ಕಣ್ಣಿಗೆ ಕಟ್ಟಿದ ಹಾಗಿದೆ. ಆಮೇಲೆ ಒಮ್ಮೆ ನಾನು ಅವರು ನನಗೆ ವಾಹನ ಇಲ್ಲ, ಹೀಗಾಗಿ ನಾನು ಬಸ್ಸಲ್ಲಿ ಬರ್ತೀನಿ ಈ ಥರ ಹೇಳ್ತಾ ಇದ್ರು. ಸಾಕಷ್ಟು ಜನ ಅವರಿಗೆ ವಿಭಾಗದ ಹತ್ತಿರದವರೆಗೂ ಡ್ರಾಪ್ ಕೊಟ್ಟು ಹೋಗ್ತಾ ಇದ್ರು. ಯಾಕಂದ್ರೆ ಆ ಕಾಲಕ್ಕೆ ಆಗಲೇ ಸಿನಿಮಾಗಳನ್ನ ನಿರ್ದೇಶಿಸ್ತಾ ಸಿನಿಮಾಗಳನ್ನ ತಯಾರಿಸ್ತಾ ತುಂಬ ಜನಪ್ರಿಯ ವ್ಯಕ್ತಿ ಆಗಿದ್ರು. ಒಂದು ಸರಿ ಹೀಗೆ ಮಾತಾಡುವಾಗ ನಾನು ಅವರು ಹೇಳ್ತಾ ಇದ್ರು, ನಾನು ಮಧ್ಯೆ ಬಾಯಾಕೆ ಏನ್ ಮಾಡಿದೆ ಈಗ ಅನ್ಸುತ್ತೆ ಅದು ತುಂಬಾ ಅನುಚಿತ ಏನೋ ಅಂತ. ಸರ್ ನೀವು ಬುಲೆಟ್ ತಗೊಂಡ್ರೆ ಸೂಕ್ತ ನೋಡಿ ಸರ್ ಅಂತ ಹೇಳಿದ್ದೆ ನಾನು. ಯಾಕೆಂದ್ರೆ ಹಾಗೆ ಒಂಥರ ಖಡಕ್ಕಾದಂಥ ಮಾತು, ಮತ್ತೆ ಒಳ್ಳೆಯ ಅತ್ಯುತ್ತಮ ಆಕರ್ಷಕ ವ್ಯಕ್ತಿತ್ವ ಆಗ ಬರಗೂರವ್ರದ್ದು. ಹೀಗಾಗಿ ನನ್ನ ಹಾಗೆ ಅನೇಕ ವಿದ್ಯಾರ್ಥಿಗಳನ್ನ ಪ್ರೊಫೆಸರ್ ಬರಗೂರವರು ಪ್ರಭಾವಿಸಿದ್ರು ಅನ್ನೋದು ನಿಜವಾಗ್ಲೂ ಕೂಡ ಸುಳ್ಳಲ್ಲ ಅಂತ ನಾನು ಭಾವಿಸ್ತೇನೆ. ಇಂಥ ನನ್ನ ನೆಚ್ಚಿನ ಮೇಷ್ಟ್ರ ಕುರಿತು ನಡೀತಾ ಇರುವಂಥ ಈ ಕಾರ್ಯಕ್ರಮವನ್ನು ಉದ್ಘಾಟಿಸುವ ಒಂದು ಅವಕಾಶ ನನಗೆ ಸಿಕ್ತಲ್ಲ, ನಿಜವಾಗಲೂ ಕೂಡ ನಾನು ಅದು ನನ್ನ ಬದುಕಿನ ಅತ್ಯಮೂಲ್ಯ ಕ್ಷಣಗಳಲ್ಲಿ ಒಂದು ಅಂತ ನಾನು ಭಾವಿಸುತ್ತೇನೆ. ಬರಗೂರವರು ನಾನಾಗಲೇ ಹೇಳಿದಾಗೆ ಅನೇಕ ಜನರನ್ನ ಪ್ರಭಾವಿಸಿರೋದು ತಮಗೆಲ್ಲರಿಗೂ ತಿಳಿದಿದೆ. ಇಲ್ಲಿ ನೀವು ಆಗಮಿಸಿರೋದು ಅದಕ್ಕೆ ಪ್ರಮುಖವಾದಂಥ ಸಾಕ್ಷಿಯೂ ಕೂಡ ಆಗಿದೆ. ಬರಗೂರವರ ಊರಿಗೆ ಒಂದ್ಸರಿ ನಾನು ಬರಗೂರಿಗೆ ಹೋದೆ, ಯಾವುದೋ ಒಂದು ಕೆಲಸದ ನಿಮಿತ್ತ. ಅವರ ಅಣ್ಣ ಅಂತೇಳಿ ಒಬ್ಬರು ನನಗೆ ಪರಿಚಯ ಮಾಡಿಕೊಂಡ್ರು. ನಾನು ಅಲ್ಲಿ ಅವರ ಮನೆಯ ಹತ್ತಿರವೇ ನೊಳಂಬರ ಕಾಲದ ಒಂದು ದೇವಸ್ಥಾನ ಇದೆ, ಅದನ್ನ ಧರ್ಮಸ್ಥಳದ ಪುನರುತ್ಥಾನ ಟ್ರಸ್ಟ್ನವರು ಪುನರ್ ನಿರ್ಮಿಸೋದಕ್ಕೆ ಹೊರಟಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ನನಗೊಂದಿಷ್ಟು ಸಾಹಿತ್ಯ ಕೊಡಿ ಅಂತ ಅವರು ಕೇಳಿದ್ರು ಇಂಜಿನಿಯರು.
ಆಗ ನಾನು ಅದರ ಶಾಸನ ಅದನ್ನೆಲ್ಲ ಸೇರಿಸಿ ಒಂದಷ್ಟು ಫೋಟೋಗಳು ತೆಗೆದುಕೊಡೋಣ ಅಂತ ಹೋಗಿದ್ದಾಗ ಅವರ ಅಣ್ಣವರು ಸಿಕ್ಕಿದ್ರು. ಅವರ ಜೊತೆಗೆ ಒಂದು ಮೂರ್ನಾಲ್ಕು ಜನ ಬೇರೆ ಬೇರೆಯವರು ಬಂದರು. ಸಾಮಾನ್ಯವಾಗಿ ಹಳ್ಳಿಗಳಿಗೆ ಹೋದಾಗ ದೇವಸ್ಥಾನ ಇಂಥವೆಲ್ಲ ನೋಡ್ತಾ ಇದ್ದೀವಿ ಅಂತ ಯಾರಾದರೂ ಅಪರಿಚಿತರು ಬಂದಾಗ ಊರಿನವ್ರಿಗೆ ಬಹಳ ಕುತೂಹಲ ಇರುತ್ತೆ, ಯಾವ್ಯಾವ ಕಾರಣಕ್ಕೆ ಬಂದಿದ್ದಾರೋ ಅಂತ ಅನುಮಾನಗಳು ಕೂಡ ಇರ್ತವೆ. ಅಂಥ ಸಂದರ್ಭದಲ್ಲಿ ಬರಗೂರವರ ಅಣ್ಣರ ಜೊತೆ ಇದ್ದಂಥವರು ನಾನು ಬರಗೂರವರ ಶಿಷ್ಯ ಅಂತ ಮಾತಲ್ಲಿ ಹೇಳಿದ ತಕ್ಷಣ ಎಷ್ಟು ನನ್ನನ್ನು ಆತ್ಮೀಯವಾಗಿ ಕಂಡ್ರು ಅಂದ್ರೆ ಮನೆಗೆ ಕರ್ಕೊಂಡೋಗಿ ಅರ್ಧ ಟೀ ಕೊಡೋವರೆಗೂ ಬಿಡಲಿಲ್ಲ ಅವರು. ಅಂದ್ರೆ ಬರಗೂರರ ಆ ಒಂದು ಹೆಸರು ಅವರ ಅನುಪಸ್ಥಿತಿಯಲ್ಲೂ ಕೆಲಸ ಮಾಡುತ್ತದೆ ಅನ್ನೋದಕ್ಕೆ ನಾನು ಈ ಮಾತನ್ನು ಹೇಳಿದ್ದೀನಿ. ನಾನು ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿಯಾಗಿ ಹೋದ ಮೇಲೆ ವಿಶ್ವವಿದ್ಯಾಲಯದ ಸಂಕಷ್ಟವನ್ನು ಕಂಡು ದೂರವಾಣಿ ಮೂಲಕ ನನ್ನ ಕೈಯಿಂದ ಏನು ಸಹಾಯ ಮಾಡ್ಬೋದು ಹೇಳಿ ಅಂತ ಹೇಳಿದಂಥ ಮೊದಲ ನನ್ನ ಮೇಷ್ಟ್ರು ಅಂದರೆ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು. ಅದು ನನ್ನ ಮೇಲಿನ ಪ್ರೀತಿ ಅಲ್ಲ, ಅವರಿಗೆ ಕನ್ನಡದ ಮೇಲಿನ ಪ್ರೀತಿ, ಕನ್ನಡ ವಿಶ್ವವಿದ್ಯಾನಿಲಯದ ಮೇಲಿನ ಪ್ರೀತಿ. ಹಾಗೆ ಕೂಡ ಅವರು ತುಂಬ ಪ್ರಯತ್ನವನ್ನ ಪಟ್ಟರು. ಅದು ಕನ್ನಡ ವಿಶ್ವವಿದ್ಯಾಲಯಕ್ಕೂ ಕೂಡ ಒಂದು ಒಳ್ಳೆ ಅನುಕೂಲ ಕೂಡ ಆಯಿತು. ಹೀಗಾಗಿ ಕನ್ನಡ ವಿಶ್ವವಿದ್ಯಾನಿಲಯದ ಅನೇಕ ಸಂದರ್ಭಗಳಲ್ಲಿ ಪ್ರೊಫೆಸರ್ ಬರಗೂರವರು ನಮಗೆ ನೆನಪಾಗ್ತಾ ಹೋಗ್ತಾರೆ. ನಾನು ಅನೇಕ ಸರಿ ಅನ್ಕೊಂಡಿದ್ದೆ, ಪ್ರೊಫೆಸರ್ ಬರಗೂರವರು ಕನ್ನಡ ವಿಶ್ವವಿದ್ಯಾಲಯದ ಚುಕ್ಕಾಣಿಯನ್ನು ಹಿಡಿಬೇಕಾಗಿತ್ತು ಅಂತ ನಾನು ಸಾಕಷ್ಟು ಜನರ ಕೈಲಿ ನಾನು ಹೇಳ್ತಾ ಇದ್ದೆ. ಅಂತ ಕನ್ನಡ ವಿಶ್ವವಿದ್ಯಾಲಯ ಒಂದು ಸಣ್ಣ ಋಣವನ್ನ ನಾಡೋಜ ಕೊಡುವ ಮೂಲಕ ಅದನ್ನ ತೀರಿಸ್ಕೊಂಡಿದೆ ಅಂತ ನಾನು ಭಾವಿಸಿದ್ದೆ. ಆ ನಾಡೋಜ ಪದವಿಗೆ ಒಂದು ದೊಡ್ಡ ಗೌರವವನ್ನು ತಂದುಕೊಟ್ಟಂತ ವ್ಯಕ್ತಿಗಳಲ್ಲಿ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರು ಕೂಡ ಒಬ್ಬರು ಅಂತ ನಾನು ಭಾವಿಸಿದ್ದೆ. ಆನಂತರ ತಮಗೆಲ್ರಿಗೂ ನಾನೇನು ಹೇಳೋದು ಬೇಕಾಗಲ್ಲ, ವಿಶ್ವವಿದ್ಯಾನಿಲಯ ಅಂದರೆ ಯಾವ್ಯಾವ ರೀತಿ ನಡೆಯುತ್ತೆ ಅಂತ. ಇವತ್ತು ಕೂಡ ಬರಗೂರು ಸರ್ ಜೊತೆ ಕೂತಿದ್ದಾಗ ಹೇಳಿದ್ರು, ನಮ್ಮ ಮೇಡಮ್ ಹೇಳ್ತಾ ಇದ್ರು ನಾದಿಯಾ ಅವ್ರಿಗೆ, ನಾನು ಕೂಡ ಶಾಸನದ ವಿದ್ಯಾರ್ಥಿ ಅಂತ. ಆ ಒಂದು ಹೆಮ್ಮೆ ಕೂಡ ನನಗಿದೆ, ಬರಗೂರವರು ನಮ್ಮ ಶಾಸನ ಕ್ಷೇತ್ರದವರು ಅನ್ನುವಂಥದ್ದು. ಆನಂತರ ಅವ್ರು ಹೇಳಿದ್ರು, ಇಲ್ಲ ಆಮೇಲೆ ನಾನು ಆ ಕ್ಷೇತ್ರವನ್ನ ಬಿಟ್ಟೆ ಅಂತ ಹೇಳಿ. ಹೀಗಾಗಿ ಒಬ್ಬ ಅಧ್ಯಾಪಕ ಉತ್ತಮವಾಗಿ ಪಾಠ ಮಾಡೋದಷ್ಟೇ ಅಲ್ಲ, ಪಾಠ ಮಾಡಿದ ನಂತರವೂ ಕೂಡ ಆ ವಿದ್ಯಾರ್ಥಿಗಳ ಬಗ್ಗೆ, ಅವರ ಭವಿಷ್ಯದ ಬಗ್ಗೆ ತುಂಬಾ ಕಳಕಳಿಯನ್ನ ಇಟ್ಕೊಂಡು ಯಾರು ಸಹಾಯ ಹಸ್ತ ಚಾಚಿ ಬರ್ತಾರೋ ಅವರಿಗೆ ಕೈಲಾದಷ್ಟು
ಸರ್, ಇಲ್ಲೇ ಗೌರ್ಮೆಂಟ್ ತುಮಕೂರಲ್ಲಿ.
ಎಲ್ಲವನ್ನ ಮಾಡೋಕ್ಕಾಗಲ್ಲ, ಈಗ ಅಂಥವರೆಲ್ಲ ಹತ್ರ ಹತ್ರ ಬರ್ತಾ ಇರ್ತಾರೆ ಸಹಾಯ ಮಾಡಿ ಅಂತ. ಕೈಲಾದಷ್ಟು ಪ್ರಾಮಾಣಿಕವಾಗಿ ಸಹಾಯ ಮಾಡುವಂಥ ಅಧ್ಯಾಪಕರಲ್ಲಿ ಪ್ರೊಫೆಸರ್ ಬರಗೂರವರು ಮುಂಚೂಣಿಯಲ್ಲಿದ್ದಾರೆ. ಇದು ನಮಗೆ ಅಂಥ ಅಧ್ಯಾಪಕರು ಸಿಕ್ಕಿದ್ರಲ್ಲ ಅನ್ನುವಂಥದ್ದು ನಮ್ಮ ಹೆಮ್ಮೆ. ಹೀಗಾಗಿ ಬರಗೂರವರು 100 ಕಾಲ ನಮ್ಮ ನಡುವೆ ಇರಬೇಕು, ನಮಗೆಲ್ಲ ಮಾರ್ಗದರ್ಶನವನ್ನು ತೋರಿಸ್ತಾ ಇರಬೇಕು. ನಮ್ಮ ಹಾಗೆಯೇ ಗ್ರಾಮೀಣ ಭಾಗದಿಂದ ಬಂದಂಥ ಹಿಂದಿನ ಸಾಲಿನ ವಿದ್ಯಾರ್ಥಿಗಳೇನಿದ್ದಾರೆ, ಸಂಕೋಚದಿಂದ ಮುದುಡಿ ಹೋಗುವಂಥ ಹಿಂದಿನ ಸಾಲಿನ ವಿದ್ಯಾರ್ಥಿಗಳಿಗೆ ಆತ್ಮಸ್ಥೈರ್ಯ ತುಂಬಿದವರು ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು. ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಸಂಕೋಚವನ್ನು ದೂರ ಮಾಡೋದ್ರಲ್ಲಿ ಒಂದು ಮಾದರಿಯಾಗಿ ನಿಂತಿರೋರು ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು. ಇಂಥ ಬರಗೂರರ ಮೀಮಾಂಸೆ ಇವತ್ತು ನಡೀತಾ ಇದೆ. ನನಗೆ ತುಂಬ ಸಂತೋಷವನ್ನ ಕೊಟ್ಟಿದೆ ಈ ಕಾರ್ಯಕ್ರಮ. ಈ ಬರಗೂರರ ಈ ತವರು ಜಿಲ್ಲೆಯ ಗೌರವ, ನಿಜವಾಗ್ಲೂ ಕೂಡ ತವರಿನ ಗೌರವ, ತವರು ಅಂದ ತಕ್ಷಣ ಆ ಹೆಣ್ಣು ಮಕ್ಕಳಿಗೆ ಎಷ್ಟು ಸಂಭ್ರಮ ಆಗ್ತದೆ ಅಂತ ತವರಿನ ಗೌರವ ಇವತ್ತು ಬರಗೂರರ ವಿದ್ಯಾರ್ಥಿಗಳೆಲ್ಲ ಸೇರಿ, ಅಭಿಮಾನಿಗಳೆಲ್ಲ ಸೇರಿ ನಡೆಸ್ತಾ ಇರೋದು ನಿಜವಾಗ್ಲೂ ಕೂಡ ಅವ್ರನ್ನೆಲ್ಲ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ ಇಂಥ ಒಂದು ಅತ್ಯುತ್ತಮವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದಕ್ಕೆ. ಈ ಕಾರ್ಯಕ್ರಮವನ್ನು ನನ್ನ ಮೂಲಕ ಉದ್ಘಾಟನೆಗೆ ಅವಕಾಶ ಮಾಡಿಕೊಟ್ಟಂಥ ಕಾರ್ಯಕ್ರಮದ ಎಲ್ಲ ಸಂಘಟಕರಿಗೂ ಹಾಗೂ ನನ್ನ ಗುರುಗಳಾದಂಥ ಪ್ರೊಫೆಸರ್ ಬರಗೂರವರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಆಕಸ್ಮಿಕವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದರೆ ಅಧ್ಯಕ್ಷನ ಸ್ಥಾನ ಕೊಟ್ಬಿಟ್ರು. ನಾನು ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರನ್ನು ಡಾಕ್ಟರ್ ಸುಂದರರಾಜ್ ಅರಸು ಅವರು ಹೇಳಿದಾಗೆ ಬೆಳಗ್ಗೆ ಒಂದು ಹೋಟೆಲ್ನಲ್ಲಿ ಕಾಫಿ ಸಮಯದಲ್ಲಿ ಭೇಟಿಯಾಗಿದೆ. ಯಾಕಂದರೆ ಬೆಳಗ್ಗೆನೇ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಈ ಕಾರ್ಯಕ್ರಮಕ್ಕೆ ಬರಲು ಮಾರ್ನಿಂಗ್ ಆಗೋದಿಲ್ಲ ಅಂತೇಳಿ ಪರ್ಮಿಷನ್ ತಗೊಂಡು ಸಂಜೆ ಬರ್ತೀನಿ ಸರ್ ತಮ್ಮ ಕಾರ್ಯಕ್ರಮಕ್ಕೆ ಬಂದು ನಮ್ಮ ವಿಶ್ವವಿದ್ಯಾಲಯದ ಪರವಾಗಿ ತಮಗೆ ಗೌರವ ಸಮರ್ಪಣೆ ಮಾಡಬೇಕಂತ ಬಂದು ಈ ಕಾರ್ಯಕ್ರಮಕ್ಕೆ ಹಾಜರಾಗ್ತೇನೆ ಅಂತ ಹೇಳಿದೆ. ಆದರೆ ಈ ಕಾರ್ಯಕ್ರಮದಲ್ಲಿ ನನಗೆ ಹೆಚ್ಚು ಗೌರವ ನೀಡಿ ಅಧ್ಯಕ್ಷ ಸ್ಥಾನವನ್ನು ನೀಡಿದರು. ಹಾಗಾಗಿ ಪ್ರಥಮವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಬೆಳಗಿನಿಂದ ಇಲ್ಲಿವರೆಗೆ, ಅದನ್ನು ಭಾನುವಾರ, ಇಡೀ ಭಾನುವಾರ ತಾವು ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಂತ ಹೇಳಿದ್ರೆ ತಮ್ಮ ಮನಸ್ಸಲ್ಲಿ ಮೇಷ್ಟ್ರಿಗೆ ಎಷ್ಟು ಗೌರವ ಇದೆ ಅಂತ ಗೊತ್ತಾಗ್ತದೆ.
ಡಾಕ್ಟರ್ ಸುಂದರರಾಜ್ ಅರಸ್ ಅವರು ಮಾತಾಡುವಾಗೆ ಒಂದು ವಿಚಾರ ಹೇಳಿದರು, ಅಜ್ಞಾತ ಅಭಿಮಾನಿಗಳು ಅಂತೇಳಿ. ಇಲ್ಲಿ ಪ್ರೆಸೆನ್ಸ್ನಲ್ಲಿ ಎಷ್ಟೋ ಜನ ಇದ್ದಾರೋ ಹಾಗೆ ಅಜ್ಞಾತ ಅಭಿಮಾನಿಗಳು ಅಂತ. ಅಜ್ಞಾತ ಅಭಿಮಾನಿಗಳಲ್ಲಿ ನಾನೊಬ್ಬ ಅಭಿಮಾನಿ. ಬಹಳ ಸಾರಿ ಮಿಸ್ಟರ್ ಹೇಳ್ತಾ ಇದ್ದೆ, ನಾನು I am not a direct student Professor Bargur ರಾಮಚಂದ್ರಪ್ಪನವ್ರಿಗೆ, ಯಾಕಂದರೆ ನನ್ನ ಸಬ್ಜೆಕ್ಟ್ ಕನ್ನಡ ಅಲ್ಲ. ಆದರೆ I am invisible student ಅಂತ ಹೇಳ್ತಾ ಇದ್ದೆ ಯಾವಾಗಲೂ. ನಾನೊಬ್ಬ ಏಕಲವ್ಯ, ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನಿಗೆ ಒಂದು ಏಕಲವ್ಯ ಸ್ಥಾನ ಅಂತ ಅನ್ಕೊಂತಾ ಇದ್ದೆ. ಯಾಕಂದರೆ ಬೆಳಗ್ಗೆ ಒಬ್ಬರು ಹೇಳ್ತಾ ಇದ್ರು, ಕೊಪ್ಪಳ ಒಬ್ಬ ಟೀಚರು, ಸರ್ ನೀವು ನೋಡಿದ್ರೋ ಇಲ್ಲ ಗೊತ್ತಿಲ್ಲ, ಆದರೆ ಎಷ್ಟೋ ಪ್ರೀತಿಯಿಂದ ಒಂದು ಕವನ ಬರೆದ್ರು ಅಂತೇಳಿ. ಅದೇ ರೀತಿ ನನ್ನ ಮನಸ್ಸಲ್ಲಿನೂ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನಿಗೆ ಒಂದು ಉತ್ತಮವಾದ ಸ್ಥಾನ ಇದೆ. ಯಾಕೆ ಅಂತ ಹೇಳಿದ್ರೆ, ಅಫ್ಕೋರ್ಸ್ ನಾನು ಯಾವುದೇ ರೀತಿ ಅವ್ರ ಹತ್ರ ಬೇಡಿಕೆಗಾಗಲಿ, ನೇರವಾಗಲಿ ಪ್ರತ್ಯಕ್ಷವಾಗಲಿ ಯಾವುದೂ ಕೇಳಿಲ್ಲ. ಆದರೆ ನನ್ನಲ್ಲಿ ಪ್ರೀತಿ ತುಂಬ ಗೌರವ ಸ್ಥಾನದಲ್ಲಿದೆ. ಯಾಕಂತ ಹೇಳಿದ್ರೆ, ಪ್ರಥಮವಾಗಿ ನನಗೆ ಕನ್ನಡ ಮೇಲೆ ಅಭಿಮಾನ ಭಾಳ. ನಾನು ಕುವೆಂಪು ವಿಶ್ವವಿದ್ಯಾಲಯ ಸೇರಿದಾಗ ಫಸ್ಟ್ ಕನ್ನಡ ಪ್ರೊಫೆಸರ್ ಸೇರಿದ್ದು ಪ್ರೊಫೆಸರ್ ಎಚ್.ಜೆ. ಲಕ್ಕಪ್ಪಗೌಡ. ಎಚ್.ಜೆ. ಲಕ್ಕಪ್ಪಗೌಡ ಮಾತನಾಡ್ತಿದ್ದಾಗ ಕನ್ನಡ ಹೇಗಿರ್ತದಲ್ಲ, ಇಂಥ ಲ್ಯಾಂಗ್ವೇಜ್ ನಾವು ಕಲಿಬೋದಲ್ಲ, ಪ್ರೀತಿಸ್ಬೋದಲ್ಲ ಅಂತೇಳಿ ಆಗಿಂದ ಕನ್ನಡ ಮೇಸ್ಟರ್ಗಳಿಗೆ ನಾನು ಬಹಳ ಹತ್ರದಿಂದ ನೋಡ್ತಾ ಇದ್ದೆ. ಪ್ರೊಫೆಸರ್ ವೃಷಭೇಂದ್ರ ಸ್ವಾಮಿ ಅಂತಿದ್ರು ಮೋಸ್ಟ್ಲಿ ಕನ್ನಡ ಇನ್ಸ್ಟಿಟ್ಯೂಟ್ನಲ್ಲಿ. ಹೀಗೆ ಹಲವಾರು ಪ್ರೊಫೆಸರ್ಸ್ ನೋಡಿದಾಗ ನಮ್ಮ ಪ್ರೊಫೆಸರ್ ಎಚ್.ಜೆ. ಲಕ್ಕಪ್ಪಗೌಡ ನಂತರ ನಮ್ಮ ಕುವೆಂಪು ಇನ್ಸ್ಟಿಟ್ಯೂಟ್ನಲ್ಲಿ ತೀನಂ ಶಂಕರನಾರಾಯಣ ಅವರಿರ್ಬೋದು, ಮತ್ತು ಶ್ರೀಕಂಠ ಕೂಡಿಗೆ ಅವರಿರ್ಬೋದು, ಇವರೆಲ್ಲ ಮತ್ತೆ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಲ್ಲಿ ಪ್ರೊಫೆಸರ್ ಕೇಳ್ತಿದ್ದಾಗ ಕನ್ನಡ ಭಾಷೆ ಬಗ್ಗೆ, ಕನ್ನಡ ಬಹಳ ಕಲಿಯೋಕ್ಕೆ ಆಸಕ್ತಿ ತೋರಿಸ್ತಿದ್ದಾಗ, ಒಂದು 20 ವರ್ಷ ಹಿಂದೆ ನಾನು ಸಹ್ಯಾದ್ರಿ ಉತ್ಸವದ ಜವಾಬ್ದಾರಿ ತಗೊಂಡಿದ್ದಾಗ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಯಾರನ್ನೇ ಕರಿಬೇಕು ಅಂತ ಹೇಳಿದಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನ ಕರೆಯೋಣ ಅಂತೇಳಿ ಇನ್ವೈಟ್ ಮಾಡಿ 20 ವರ್ಷ ಹಿಂದೆ ಸರ್ ಸಾಕಷ್ಟು ಸಾರಿ ಹೇಳಿದೆ ನಾನು. ಆ ಒಂದು ಪ್ರಥಮ ಸಾರಿ ನಾನು ಮಾತು ಸರ್ ಕೇಳಿದೆ, ಪ್ರಥಮ ಬಾರಿ ನಾನು ಆ್ಯಕ್ಚುಲಿ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಮಾತು ಕೇಳಿದೆ. ಆವತ್ತಿನಿಂದ ಯಾವತ್ತೂ ಸರ್ ಮಾತು ಕೇಳಬೇಕು ಕೇಳಬೇಕಂತ ನನ್ನ ಉತ್ಸಾಹ ಇರ್ತದೆ. ಇಡೀ ಒಬ್ಬ ಟೀಚರ್ ಕಮ್ಯುನಿಟಿಗೆ ಒಂದು ರೋಲ್ ಮಾಡೆಲ್ ಅಂತ ಹೇಳಿದ್ರೆ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು. ನಾನು ತುಮಕೂರು ವಿಶ್ವವಿದ್ಯಾಲಯದಲ್ಲಿ 2016ರಲ್ಲಿ ರಿಜಿಸ್ಟ್ರಾರ್ ಆಗಿದ್ದಾಗ ನಾಗಭೂಷಣ ಬಗ್ಗನಾಳವರು ನನಗೆ ಒಂದು ಕ್ಯಾಸಂದ್ರ ಹೋಟೆಲ್ ಮೇಷ್ಟ್ರು ಬರ್ತಿದ್ದಾರೆ ಬನ್ನಿ ಅಂತ. ಸರ್ ಮೇಷ್ಟ್ರು ಎಲ್ಲ ಹೋಗ್ತಿದ್ದಾರೆ ಸರ್, ನೀವು ಬಂದರೆ ಬನ್ನಿ ಅಂತ. ನನಗೆ ಮೇಷ್ಟ್ರು ಅಂತ ಹೇಳಿದಾಗ ಏನಪ್ಪ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು ಅಲ್ವಾ ಅಂತ ಕೇಳಿ ಮತ್ತೊಂದು ಸರ್ ಕೇಳಿದೆ, ಯಾರು ಮೇಷ್ಟ್ರು ಅಂತ. ಸರ್ ಬರಗೂರು ರಾಮಚಂದ್ರಪ್ಪ ಸರ್. ಆವತ್ತಿಂದ ಮೈಂಡಲ್ಲಿ ಏನಂತಂದರೆ ಇಡೀ ಕನ್ನಡ ನಾಡಿಗೆ ಮೇಷ್ಟ್ರು ಅವರು, ಒಂದು ಕನ್ನಡ ವಿಭಾಗ ಅಲ್ಲ, ಇಡೀ ಕನ್ನಡ ನಾಡಿಗೆ ಮೇಷ್ಟ್ರು. ಇವತ್ತು ಈ ಆಹ್ವಾನ ಪತ್ರಿಕೆಯಲ್ಲಿ ತವರು ಜಿಲ್ಲೆಗೆ ಅಂತ ಹೇಳ್ತಾರೆ. ಸರ್ ನೀವು you don't restrict yourself to the Tumakuru district, you restrict entire Kannada ನಾಡು. ನಾಡಿಗೆ ನೀವು ಒಂದು ಮಾದರಿ ಆಗಬೇಕು, ನೀವು ನಾಡಿಗೆ ನೀವು ಸಮರ್ಪಣೆ ಆಗಬೇಕು. ಯಾಕಂತ ಹೇಳಿದ್ರೆ ಇಡೀ ಬೆಳಗ್ಗಿನಿಂದ ನಾನು ಇಲ್ಲಿರಲಿಲ್ಲ, ಆದರೆ ಎಲ್ಲರ ಸಮಪ್ ನೋಡಿದಾಗ ಇದೊಂದೇ ಕಾರ್ಯಕ್ರಮ ಅಲ್ಲ, ಹಲವಾರು ಕಾರ್ಯಕ್ರಮದಲ್ಲಿ ತಮ್ಮ ಮಾತು ಕೇಳಿ ಮತ್ತೆ ತಾವು ಬರ್ತಿದ್ದ ಅಂತ ಹೇಳಿದ್ರೆ ಎಲ್ಲರೂ ಬರ್ತಂತೆ ನಾಗಣ್ಣ ಸರ್ ಹೇಳ್ತಾ ಇದ್ರು, ಮತ್ತೆ ಸುಂದರ ಸರ್ ಹೇಳ್ತಾ ಇದ್ರು. ಇದು ಉತ್ಪ್ರೇಕ್ಷೆ ಅಲ್ಲ. ಆಕ್ಚುಲಿ ಒಬ್ಬ ಮೇಷ್ಟ್ರು ಜೊತೆಗೆ ಅವರು ಸೆಲೆಬ್ರಿಟಿ ಆಗಿದ್ದಾರೆ. ಈಗ ಸೆಲೆಬ್ರಿಟಿ ಸೆಕ್ಯೂರಿಟಿ ಇರ್ತದೆ, ಈ ಸರ್ಗೂ ಸೆಕ್ಯೂರಿಟಿ ಇದೆ. ಈಗ ಅಷ್ಟು ಪವರ್ಫುಲ್ ಟೀಚರ್ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು. ಆ ಪವರ್ ಹೇಗೆ ಬಂತು ಅಂತ ಹೇಳಿದ್ರೆ ಇಡೀ ಜೀವನದಲ್ಲಿ ಪ್ರಾಮಾಣಿಕತನಂತ ನಡ್ಕೊಂತ ಬಂದ ರೀತಿಯಿಂದಲೇ ಅವರು ಈ ಪವರ್ ಬಂದಿದೆ. ಪವರ್ ಯಾರು ಕೊಟ್ಟಿಲ್ಲ, ಪವರ್ ಜನರೇಟ್ ಆಗಿದೆ. ಏಕಂತ ಹೇಳಿದ್ರೆ ಮೇಷ್ಟ್ರು ಹೀಗಿರಬೇಕು ಅಂತ ಹೇಳಿ ಇವ್ರು ನೋಡಿ ಕಲಿಬೇಕಾಗಿದೆ. ಮೇಷ್ಟ್ರು ಕ್ಲಾಸ್ ರೂಮ್ಗೆ ರಿಸ್ಟ್ರಿಕ್ಟ್ ಆಗಿಲ್ಲ, ಮೇಷ್ಟ್ರು ಮಾತಾಡೋ ಮಾತನೇ ಒಂದು ಪಾಠ ಆಗಿರ್ತದೆ. ಅದು ನಿಜವಾದ ಮೇಷ್ಟ್ರು. ಅವರು ಏನು ಮಾತಾಡ್ತಾರೋ ಅದೇ ರೀತಿ ಇರ್ತಾರಂತ ಒಂದು ಎಕ್ಸಾಂಪಲ್ ಅಂದ್ರೆ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು. ಹಾಗೆ ಎಷ್ಟೋ ಜನ ನಾವು ವೇಷದಿಂದ ನಮ್ಮ ಬಟ್ಟೆ ಅಲಂಕಾರದಿಂದ ನಮಗೆ ಗೌರವ ಸಿಗ್ತಂತ ಹೇಳ್ತಾರೆ. ಮೇಷ್ಟ್ರು ಬಹಳ ಸಿಂಪಲ್ ಆಗಿರ್ತಾರೆ ಯಾವಾಗಲೂ. ಯಾವುದೇ ಸ್ಥಾನಮಾನನ ಅವರು ಎಕ್ಸ್ಪೆಕ್ಟ್ ಮಾಡಿಲ್ಲ, ಅಪೇಕ್ಷೆ ಪಡೆದಿಲ್ಲ. ಆದರೆ ಅವರ ಕೈಯಿಂದ ಎಷ್ಟೋ ಜನರು ಅವ್ರಿಗಿಂತ ಹೆಚ್ಚಿನ ಸ್ಥಾನಮಾನ ಪಡೆದಿದ್ರು ಅವರು, ಆದರೆ ಯಾವ ಸ್ಥಾನಮಾನ ಎಕ್ಸ್ಪೆಕ್ಟ್ ಮಾಡಿಲ್ಲ. ಒಂದು ಇಂಗ್ಲಿಷ್ನಲ್ಲಿ ಸೇಯಿಂಗ್ ಇದೆ, count your age not by the years, by the friends ಅಂತ ಹೇಳ್ತಾರೆ. ಒಬ್ಬ ಮೇಷ್ಟ್ರು ಹೇಗಿರ್ಬೇಕಂದ್ರೆ count your life of the teacher not by pay scale but only by your students ಅಂತ. ಎಷ್ಟು ಬಳಗ ನೀವು ಮಾಡಿದ್ರಿ ಮೇಷ್ಟ್ರು ಅಂತ ಹೇಳಿದ್ರೆ ಅದರಿಂದಲೇ ನೀವು ಮೇಷ್ಟ್ರ ಗೌರವ ಸ್ಥಾನ ಜಾಸ್ತಿ ಆಗ್ತದೆ. ನಾವು ಸ್ಟಾರ್ಟಿಂಗ್ ಆಗಿದಾಗ ಏನು 10,050 ರುಪೀಸ್ ಬೇಸಿಕ್ ಇತ್ತು, ರಿಟೈರ್ಮೆಂಟ್ ಆದ್ಮೇಲೆ 2,50,000 ರೂಪಾಯಿ ಬೇಸಿಕ್. ಅದು ಅಲ್ಲ ಇಂಪಾರ್ಟೆಂಟ್. ನೀವು ಮುಗಿದಾಗ, ನೀವು ರಿಟೈರ್ಮೆಂಟ್ ಆಗಿದಾಗ ಅಥವಾ ನೀವು ಇದ್ದಾಗ ಎಷ್ಟು ಜನ ಮಕ್ಕಳು ನಿಮ್ಮ ಕೈ ಓದಿ ಎಷ್ಟು ಜನ ಸುಧಾರಣೆ ಆಗಿದ್ದಾರೆ, ಎಷ್ಟು ಜನ ಉತ್ತಮ ಸ್ಥಾನದಲ್ಲಿದ್ದಾರೆ, ಅದೇ ನಿಮ್ಮ ಗೌರವ, ಅದೇ ನಿಮ್ಮ ಸಂಪಾದನೆ. ಅದಕ್ಕೆ ಒಂದು ಮಾಡೆಲ್ ಅಂತ ಹೇಳಿದ್ರೆ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು. ಆ ಜೊತೆ ಜೊತೆಗೆ ಅವರು ಮಾತಾಡ್ತಿದ್ದಾಗ ಎಷ್ಟು ಸಮಯ ಆಗುತ್ತೆ ನಮ್ಗೆ ಗೊತ್ತಾಗೋದಿಲ್ಲ. ಇಲ್ಲಿ ಮಾತಾಡಿದ ಪದಗಳು ಮತ್ತೆ ಬೇರೆ ಸಮಯದಲ್ಲಿ ಮಾತಾಡಿದ ಪದಗಳು ಭಿನ್ನವಾಗಿರುತ್ತದೆ. ಅಂದ್ರೆ ಕನ್ನಡ ಅಕ್ಷರಗಳು ಅಷ್ಟೇ ಇರ್ತವೆ, ಆದರೆ construction of the sentences, words varies from time to time. ಅದು ಆಲೋಚನೆ ನಮಗೆ ಬಂದು ಮನಸ್ಸಿನಲ್ಲಿ ಹೇಗಿರ್ತದೋ ಅದ್ರ ಮೇಲೆ ಆಧಾರ ಡಿಪೆಂಡ್ ಆಗಿರ್ತದೆ. ನಾವು ಟೀಚರ್ ನೀವು ಒಂದು ರೋಲ್ ಮಾಡಲ್ ಅಂತ ಹೇಳ್ತಾ ಇರ್ತೀವಿ. ಯಾರಿಗೆ ರೋಲ್ ಮಾಡಲ್? ಇಂತಹ ಸಂದರ್ಭಗಳಲ್ಲಿ ನಾವು ಸಾಕಷ್ಟು ವಿಶ್ವವಿದ್ಯಾಲಯಗಳಲ್ಲಿ, ಸಾಕಷ್ಟು ವೇದಿಕೆಗಳಲ್ಲಿ ನಾವೆಲ್ಲ ಮುಂದ್ಗಡೆ ಕೂತ್ಕೊಂಡು ಕೇಳ್ತಾ ಇರ್ತೀವಿ. ಪ್ರತಿ ಸಾರಿ ಹೇಳ್ತೀವಿ ನಾವು, ಇಂಥವ್ರು ರೋಲ್ ಮಾಡಲ್ ಅಂತ ಹೇಳ್ತೀವಿ. ಯಾರಿಗೆ ರೋಲ್ ಮಾಡಲು? ನಮಗೆ ರೋಲ್ ಮಾಡಲ್ ಅಲ್ವಾ, ಸಮಾಜಕ್ಕೆ ರೋಲ್ ಮಾಡಲ್. ಮತ್ತೆ ಆ ರೋಲ್ ಮಾಡಲ್ ಇಟ್ಕೊಂಡು ನಾವು ಏನು ಬದಲಾವಣೆ ಆಗಿದ್ದೀವಿ, ನಿಜವಾಗಲೂ ಅವ್ರಿಗೆ ಗೌರವ ಕೊಡಬೇಕಂತ ಹೇಳಿದ್ರೆ ಅವ್ರ ಕಾರ್ಯಕ್ರಮಕ್ಕೆ ಬಂದು ಸನ್ಮಾನ ಮಾಡೋದಲ್ಲ, ನಮ್ಮ ಜೀವನದಲ್ಲಿ ಅವರು ಮಾಡಿದ ಮಾತಿನಿಂದ ನಾವು ಏನು ಬದಲಾವಣೆ ಆಗಿದ್ದೀವಿ, ಕಿಂಚಿತ್ತಲ್ಲದ ಬದಲಾವಣೆ ಆದರೆ ಅವ್ರು ಗೌರವ ನೀಡಿದಂಗೆ. ಆ ರೀತಿ ನಮ್ಮ ಬರಗೂರು ಮೇಷ್ಟ್ರಿಗೆ ಈ ಸಂದರ್ಭದಲ್ಲಿ ನಾವು ಗೌರವ ಕೊಡ್ಬೇಕಂತ ಹೇಳಿದ್ರೆ ಅವರು ಜೀವನದಲ್ಲಿ ಹೇಗಿದ್ದರು, ಸಿಂಪ್ಲಿಸಿಟಿ ಇರ್ಬೋದು, ಪ್ರಾಮಾಣಿಕತೆ ಇರ್ಬೋದು, ನಮ್ಮಲ್ಲಿ ಯಾಕೆ ನಾವು ಬದಲಾವಣೆ ಮಾಡ್ಕೋಬಾರದು? ಈ ರೀತಿಯಲ್ಲಿ ನಾವು ಬದಲಾವಣೆ ಮಾತ್ರ ನಮ್ಮ ಬರಗೂರು ಮಾಸ್ಟರ್ಗೆ ನಾವು ಬೆಲೆ ಕೊಟ್ಟಿದ್ದಂಗೆ ಆಗ್ತದೆ. ಒಂದು. ಇನ್ನೊಂದು ಕೊನೆಯದಾಗಿ, ನಾನು ಹೆಚ್ಚು ಮಾತನಾಡುವುದಿಲ್ಲ. ಮೇಷ್ಟ್ರಿಗೆ 75 ವರ್ಷ ಅಂತ ಹೇಳ್ತಾರೆ. 75 ವರ್ಷ is only by calendar of years, calendar years. ಮನುಷ್ಯ ಒಂದು ಸಾರ್ಥಕದ ಬದುಕು ಬದುಕಬೇಕಂತ ಹೇಳಿದ್ರೆ 100 ವರ್ಷ ಇರ್ಬೋದು, 150 ವರ್ಷ ಇರ್ಬೋದು. ಪ್ರತಿದಿನ ಕ್ರಿಯಾಶೀಲ ವ್ಯಕ್ತಿ ಆದರೆ ಅವ್ರಿಗೆ ಏಜೆ ಬರೋದಿಲ್ಲ. ಸಿದ್ಧಗಂಗಾ ಶ್ರೀಗಳಿಗೆ 109 ವರ್ಷ ಕೊನೆಯ ಮೂಮೆಂಟ್ ವರೆಗೆ ಕೆಲಸ ಮಾಡಿದ್ದಾರೆ. ಯಾವತ್ತೂ ಅವರು ನಾನು ಏಜ್ ಆಯ್ತು ಅನ್ಕೊಂಡಿಲ್ಲ. ಏಜ್ ಆಗಿದೆ ಅಂತ ಅನ್ಕೊಂಡು ಯಾರು ಗೊತ್ತಾ, ಕೆಲಸ ಸಾಕಪ್ಪ ಅಂತ ಅವರು. ಮೇಷ್ಟ್ರು ಎಷ್ಟು ಸಾರಿ ಅಂತಂದ್ರೆ ರಿಟೈರ್ಮೆಂಟ್ ಆದ್ರೆ ಮುಗೀತು ನಾನು ಕೆಲಸ ಅನ್ಕೊಂತಾರೆ, ಸಾಕು ನಾನು ರಿಟೈರ್ ಆಗಿದ್ದೀನಿ. ಬಟ್ ಸಾರ್ಗೆ ರಿಟೈರ್ಮೆಂಟ್ ಇಲ್ಲ ಅಲ್ವಾ? Is a role model for us. ಹಾಗಾಗಿ ಈ ಸಂದರ್ಭದಲ್ಲಿ ನನಗೆ ಇಲ್ಲಿ ಅವಕಾಶ ನೀಡೋದಕ್ಕಾಗಿ ಎಲ್ಲರೂ ಇಲ್ಲಿ ಟೀಚರ್ಸ್ ಇದ್ದಾರೆ, ಆಮೇಲೆ ಅಭಿಮಾನಿಗಳಿದ್ದಾರೆ, ಎಲ್ಲರೂ ಕರೆಸಿ ಒಂದು ಸುಂದರವಾದಂಥ ಟೈಮ್ ನೀವು ಸ್ಪೆಂಡ್ ಮಾಡಿದ್ರಿ ಇವತ್ತು. ಒಂದು ಹೇಳ್ತಾರೆ ಏನು, ನಾವು ನಾವಾಗಿರ್ಬೇಕು ಅಂತೇಳಿ. ಬಿಗ್ ಬಾಸ್ ನಲ್ಲಿ ಹೇಳ್ತಾರೆ ಅಂತ ಎಲ್ಲ ಪಾರ್ಟಿಸಿಪೆಂಟ್ಸ್, ನೀವು ನೀವಾಗಿರ್ಬೇಕು, ನಾವು ನಾವಾಗಿರ್ಬೇಕು. ಯಾಕೆ ಬದಲಾವಣೆ ಯಾವಾಗ ಆಗುತ್ತೆ? ನಾವು ನಾವಾಗಿದ್ರೆ ಬದಲಾವಣೆ ಆಗುತ್ತೆ. ನಾವು ಬದಲಾವಣೆ ಮಾಡ್ಕೋಬೇಕಾಗ್ತದೆ, ಪ್ರತಿನಿತ್ಯ ಬದಲಾವಣೆ ಮಾಡ್ಕೋಬೇಕಾಗ್ತದೆ. ಯಾವ ರೀತಿ ಬದಲಾವಣೆ ಅಂದ್ರೆ ಇಂಥ ಮಾದರಿ ನೋಡಿ ನೋಡಿ ಕಲಿಬೇಕಾಗ್ತದೆ, ಕಲಿಕೆ ಮನಸ್ಸಿರಬೇಕಾಗ್ತದೆ. ಅಂತ ಸಂದರ್ಭ ಮಾತ್ರ ಬದಲಾವಣೆ ಆಗ್ತದೆ. ಸಮಾಜದಲ್ಲಿ ಬದಲಾವಣೆ ಆಗ್ಬೇಕಂದ್ರೆ ಇಂಥವ್ರು ಇರಬೇಕಾಗಿದೆ, ಇಂಥ ಮಾದರಿ ಇರಬೇಕಾಗ್ತದೆ. ರಮಾಕುಮಾರ್ ಅವರು ಹೇಳ್ತಿದ್ರು, ಮೇಡಮ್ ಮುಂದಿನ ದಿನಗಳಲ್ಲಿ ನೀವು ಮಾದರಿ ಆಗಬೇಕು ಅಂತ, ಅಂದ್ರೆ ನಾವು ಗೈಡೆನ್ಸ್ ಕೊಡಬೇಕು. ಪ್ರತಿದಿನ ಗೈಡೆನ್ಸ್ ಕೊಡ್ತಾನೆ ಇದ್ದಾರೆ ಸಾಹೇಬರು. ಎಷ್ಟು ನಾವು ಬದಲಾವಣೆ ಆಗಿದ್ದೀವಿ.
ಅಲ್ವಾ? ಬದಲಾವಣೆ ಮಾಡ್ಬೇಕಂದ್ರೆ ದಿನ ಹೇಳ್ಬೇಕಂತೇನಿಲ್ಲ, ಸೂಕ್ಷ್ಮವಾಗಿ ಕಲಿಬೇಕಾಗ್ತದೆ, ಅವ್ರ ಜೊತೆಗೆ ಇರ್ಬೇಕಂತೇನಿಲ್ಲ. ಪ್ರತಿನಿತ್ಯ ನಾವು ಕಾಣಿಸ್ತಾ ಇರ್ತದೆ ಪೇಪರ್ ಮೂಲಕ, ಭಾಷಣಗಳ ಮೂಲಕ. ನಾವು ದಯಮಾಡಿ ಅವ್ರಿಗೆ ಗೌರವ ಕೊಡಬೇಕಾದ್ರೆ ನಾವು ನಮ್ಮಲ್ಲಿ ಬದಲಾವಣೆ ಮಾಡಬೇಕಾಗ್ತದೆ, ಪ್ರೀತಿಸಬೇಕಾಗ್ತದೆ ಬೇರೆಯವ್ರನ್ನ, ಸಮಾಜವನ್ನು ಪ್ರೀತಿಸಿ ಮಾಡಬೇಕಾಗ್ತದೆ. ಅವರಲ್ಲಿ ಏನು ಲಕ್ಷಣಗಳಿದ್ದಾವೆ ನಾವೆಲ್ಲ ಕಲಿತರೆ ಮುಂದಿನಗಳಲ್ಲಿ ನೂರಾರು ಜನ ಬರಗೂರು ರಾಮಚಂದ್ರಪ್ಪ ಇರ್ತಾರೆ. ಅಂತ ಸಮಯ ಬರಬೇಕಾಗಿದೆ. ನಾವೆಲ್ಲ ಮಾನ್ಯರೇ, ಬಹಳ ಪ್ರೀತಿಯಿಂದ ನೀವು ತುಮಕೂರು ಜಿಲ್ಲೆಯಲ್ಲಿ ಇಲ್ಲಿ ಗೌರವಪೂರ್ವಕವಾಗಿ ಮಾಡ್ತಾ ಇದ್ರಿ. ಪ್ರತಿ ಸಾರಿ ಮೇಸ್ಟರು ಹೊಸದಾಗಿ ಬಂದಾಗ ನೋಡ್ತಾ ಇದ್ರಿ, ಈ ಸಾರಿ ಬರ್ತಾರೆ, ನೆಕ್ಸ್ಟ್ ಟೈಮ್ ಬರ್ತಾರೆ, ಮತ್ತೆ ಹೊಸದಾಗಿ ನೋಡ್ತಾ ಇದ್ರಿ ಮೇಸ್ಟರ್ನ. ಇದು ತುಮಕೂರು ಜಿಲ್ಲೆಯ ವೈಶಿಷ್ಟ್ಯತೆ. ತುಮಕೂರು ಜಿಲ್ಲೆಯಲ್ಲಿ ಸರ್ ನಾನು ಒಂದು ಅಬ್ಸರ್ವ್ ಮಾಡಿದೆ ಅಂತಂದ್ರೆ, ಯಾವರೇ ಇರಲಿ, ಯಾವ ಸಮಾಜ ಇರಲಿ, ಸಮುದಾಯ ಇರಲಿ, ಸ್ವಲ್ಪ ಸಾಧನೆ ಮಾಡಿ ಎಲ್ಲರೂ ಬಂದು ಸನ್ಮಾನ ಮಾಡ್ತಾರೆ, ಗೌರವ ಕೊಡ್ತಾರೆ, ಅವ್ರಿಗೆ ಆದಂತ ಗೌರವಪೂರ್ವಕ ಫೀಲ್ ಆಗ್ತಾರೆ. ಇದು ತುಮಕೂರು ಜಿಲ್ಲೆಯ ವೈಶಿಷ್ಟ್ಯತೆ. ಹಾಗಾಗಿ ನಾನು ಇಂಥ ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದ್ದಲ್ಲ. ಇವರೆಲ್ಲ ವೇದಿಕೆಯಲ್ಲಿದ್ದಾರೆ, ನಮ್ಮ ಪ್ರಜಾಪ್ರತಿನಿಧಿ ನಾಗಣ್ಣ ಅವರು, ಮತ್ತೆ ಸುಂದರ ಎಸ್ ಅವರು, ಸಿದ್ದಲಿಂಗಪ್ಪ ಅವರು, ವೇದಿಕೆ ಮುಂಭಾಗದಲ್ಲೆಲ್ಲ ನಮ್ಮ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರು, ಎಲ್ಲ ತುಮಕೂರು ಹಿರಿಯ ನಾಗರಿಕರೆಲ್ಲ ಇದ್ದಾರೆ, ನಮಗೆ ಆಶೀರ್ವಾದ ನೀಡ್ತಾ ಬಂದಿದ್ದಾರೆ. ಹಾಗಾಗಿ ತುಮಕೂರು ಜಿಲ್ಲೆ ನಿಜವಾಗಲೂ ಒಂದು ಉತ್ತಮವಾದ ಜಿಲ್ಲೆ ಕರ್ನಾಟಕ ರಾಜ್ಯದಲ್ಲಿ. ಅಂತ ಮೇಷ್ಟ್ರು ನಮ್ಮ ಜಿಲ್ಲೆಯವರು ಆಗಿದ್ದು ನಮಗೆ ಹೆಮ್ಮೆ ಅಂತ ಅನಿಸ್ತದೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ನನಗೆ ಕರೆಸಿ ಮಾತನಾಡಲಿಕ್ಕೆ ಅವಕಾಶ ನೀಡಿದ್ದಕ್ಕಾಗಿ ನಿಮ್ಮೆಲ್ಲರೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.